ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಜನ್ಮರಾಶಿಯಲ್ಲಿರ್ತಕ್ಕಂತಹ ಗುರುವಿನಿಂದಾಗಿಯೂ ಅದೇ ರೀತಿಯಾಗಿ ತನ್ನ ಸ್ವಕ್ಷೇತ್ರದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರನೇ ಇರುವುದರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲಗಳಿದೆ. ಅದೇ ರೀತಿ ಜನ್ಮರಾಶಿಗೆ ಬರ್ತಕ್ಕಂತಹ ರವಿಯಿಂದಾಗಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುವಂಥ ಸಾಧ್ಯತೆಗಳಿದೆ. ಅದನ್ನು ನೀವು ಸ್ವಲ್ಪ ಗಮನಿಸಿಕೊಂಡು ಜಾಗ್ರತೆಯನ್ನು ಇಟ್ಟುಕೊಂಡು ಹೋದರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ದ್ವಿತೀಯ ಸ್ಥಾನವನ್ನು ನೋಡೋದಾದರೆ ದ್ವಿತೀಯ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಬುಧನು ಹನ್ನೆರಡನೇ ಕ್ಷೇತ್ರ ಕುಜನ ಮನೆಯಲ್ಲಿ ಇರೋದ್ರಿಂದಾಗಿ ಕೆಲವಷ್ಟು ದಾಖಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಜಾಗ್ರತೆಯಿಂದ ಇದ್ದಷ್ಟು ಅನುಕೂಲ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ದುಡ್ಡಿನ ವಿಷಯದಲ್ಲಿ ಕೂಡ ಲೆಕ್ಕಾಚಾರಗಳಲ್ಲಿ ಕೆಲವಷ್ಟು ವ್ಯತ್ಯಾಸಗಳು ಬರುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಮಾತಿಗೆ ಸಂಬಂಧಪಟ್ಟು ನಿಮ್ಮ ಮಾತಿನಿಂದಾಗಿ ಕೆಲವು ನಿಮ್ಮ ಸ್ನೇಹಿತರಿಗಿರಬಹುದು ಅಥವಾ ನಿಮಗೆ ಬೇಕಾದಂತಹ ವ್ಯಕ್ತಿಗಳಿಗಿರಬಹುದು, ನಿಮ್ಮ ಕುಟುಂಬಸ್ಥರಿಗಿರಬಹುದು, ಕೆಲವಷ್ಟು ವಿರೋಧಗಳು ಬರುವಂಥ ಸಾಧ್ಯತೆಗಳಿದೆ. ನೀವು ಆಡದಂಥ ಮಾತು ಕೆಲವಷ್ಟು ಕಠಿಣವಾಗಿ ಬರುವಂಥದ್ದು. ಕುಜನ ಕ್ಷೇತ್ರವಾಗಿ ಬರುವಾಗ ನೀವು ಆಡದಂಥ ಮಾತು ಬೆಂಕಿ ಬಂದ ಹಾಗೆ ಬರುವಂಥದ್ದು ಅಂತ ಹೇಳ್ತಾರೆ. ಆ ರೀತಿ ಬರುವಂಥ ಸಾಧ್ಯತೆಗಳಿದೆ. ಅದರಿಂದ ನಿಮ್ಮ ಮನಃಶಾಂತಿಗಳು ಕೂಡ ಹಾಳಾಗುವಂಥ ಸಾಧ್ಯತೆಗಳಿದೆ. ಜಾಗ್ರತೆಯಿಂದ ಮುಂದುವರೆದಷ್ಟು ಅನುಕೂಲ. ಇನ್ನು ತೃತೀಯ ಸ್ಥಾನವನ್ನು ನೋಡೋದಾದರೆ ನಿಮಗೆ ಬರತಕ್ಕಂತಹ ಸಹಾಯದಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂತಹ ಸಹಾಯವು ಈ ಸಂದರ್ಭದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಚತುರ್ಥ ಸ್ಥಾನವನ್ನು ನೋಡೋದಾದರೆ ಚತುರ್ಥ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ರವಿಯು ಹನ್ನೆರಡನೇ ಕ್ಷೇತ್ರದಲ್ಲಿದ್ದು ಅದೇ ರೀತಿ ನಿಮ್ಮ ಜನ್ಮರಾಶಿಯಲ್ಲಿಯೂ ಕೂಡ ಸಂಚರಿಸೋದ್ರಿಂದಾಗಿ ವಾಹನ ಚಲಿಸುವಾಗ ಜಾಗ್ರತೆಯಿಂದ ಚಲಿಸಿ. ವಾಹನ ಹೊಸದಾಗಿ ತಗೊಳ್ಬೇಕು ಅಂತಿದ್ದರೆ ಸ್ವಲ್ಪ ಸಮಯ ಕಳೆದು ಮುಂದಿನ ತಿಂಗಳಿನಲ್ಲಿ ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಅದೇ ರೀತಿಯಾಗಿ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಕೂಡ ಹೆಚ್ಚಿನ ಗಮನವನ್ನು ಕೊಡಬೇಕಾದಂಥ ಸಮಯ ಇದಾಗಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಭೂಮಿ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಪಾರ ವ್ಯವಹಾರ ಮಾಡುವವರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಪಂಚಮ ಸ್ಥಾನವನ್ನು ನೋಡೋದಾದ್ರೆ ಪಂಚಮ ಸ್ಥಾನಕ್ಕೆ ಗುರು ದೃಷ್ಟಿ ಇರೋದರಿಂದಾಗಿ ನಿಮ್ಮ ಮಕ್ಕಳ ಒಂದು ವಿಶೇಷವಾಗಿರ್ತಕ್ಕಂಥ ಚಟುವಟಿಕೆಗಳಿಂದ ಕೆಲವಷ್ಟು ಗೌರವಗಳು ಪ್ರಾಪ್ತಿಯಾಗುವಂತಹ ಯೋಗಗಳಿದೆ. ನಿಮ್ಮ ಮಕ್ಕಳು ಒಳ್ಳೆ ರೀತಿಯಾಗಿರ್ತಕ್ಕಂಥ ರ್ಯಾಂಕ್ ಗಳಿಸುವಂತಹ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ಪಟ್ಟಂತಹ ಒಂದು ಪರಿಶ್ರಮಕ್ಕೆ ತಕ್ಕನಾದಂಥ ಒಂದು ಪ್ರತಿಫಲವನ್ನು ಕೂಡ ಅನುಭವಿಸುವಂತಹ ಯೋಗ ಈ ಸಂದರ್ಭದಲ್ಲಿ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಮನಸ್ಸಿಗೂ ಕೂಡ ಒಳ್ಳೆ ರೀತಿಯಾಗಿರ್ತಕ್ಕಂತಹ ವಾತಾವರಣದಿಂದಾಗಿ, ಒಳ್ಳೆ ರೀತಿಯಾಗಿರ್ತಕ್ಕಂತಹ ಸ್ನೇಹಿತರಿಂದಾಗಿ, ನಿಮ್ಮ ವಾತಾವರಣವು ನಿಮ್ಮ ಒಟ್ಟಿಗೆ ಒಡನಾಟ ಮಾಡುವವರಿಂದಾಗಿಯೂ ಕೂಡ ಶುಭ ಸಮಾಚಾರಗಳನ್ನು ಈ ತಿಂಗಳಿನಲ್ಲಿ ನೀವು ಕೇಳುವಂತಹ ಯೋಗ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇನ್ನು ಆರನೇ ಸ್ಥಾನವನ್ನು ನೋಡೋದಾದರೆ ಆರನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರನು ತನ್ನ ಸ್ವಕ್ಷೇತ್ರದಲ್ಲಿರೋದ್ರಿಂದಾಗಿ ತಕೊಂಡಂಥ ಸಾಲವನ್ನು ಮರುಪಾವತಿ ಮಾಡುವಂಥ ಯೋಗಗಳಿದೆ. ಸಾಲ ಎಷ್ಟೋ ಇದೆ, ಒಂದು ತಿಂಗಳಿನಲ್ಲಿ ಮರುಪಾವತಿ ಆಗ್ಬಿಡುತ್ತಾ ಅಂತ ನೀವು ಕೇಳಬಹುದು. ಎಲ್ಲ ಸಮಸ್ಯೆಗಳು ಒಂದೇ ತಿಂಗಳಲ್ಲಿ ಬಗೆಹರಿದು ಹೋಗ್ಬಿಡುತ್ತಾ ಅಂತ ನೀವು ಕೇಳಬಹುದು. ಹಾಗೆಲ್ಲ ನಾವು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ತನಕ ಬರ್ತಕ್ಕಂತಹ ಒಂದು ಸಮಸ್ಯೆಗಳನ್ನು ನೀವು ಯಾವ ರೀತಿ ಎದುರಿಸ್ತಾ ಇದ್ದೀರಿ, ಅದಕ್ಕೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಸಿಗುವಂಥ ಯೋಗ ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದನ್ನು ಈ ಮೂಲಕವಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ಅದೇ ರೀತಿಯಾಗಿ ಆರೋಗ್ಯದ ವಿಷಯದಲ್ಲಿ ಕೂಡ ಜಾಗ್ರತೆ ವಹಿಸಬೇಕು. ಇನ್ನು ಏಳನೇ ಸ್ಥಾನವನ್ನು ನೋಡೋದಾದರೆ, ಏಳನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಕುಜನು ಗುರುವಿನ ಕ್ಷೇತ್ರದಲ್ಲಿರೋದ್ರಿಂದಾಗಿ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಮಾತಿನಿಂದಾಗಿ ವಿರೋಧಗಳು ಬರುವಂಥ ಸಾಧ್ಯತೆಗಳಿದೆ, ಮನಸ್ತಾಪಗಳು ಕೂಡ ಬರುವಂಥ ಸಾಧ್ಯತೆಗಳಿದೆ. ಅದೇ ರೀತಿ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಒಟ್ಟಿಗೂ ಕೂಡ ಕೆಲವಷ್ಟು ಮಾತಿನಿಂದಾಗಿ ವಿರೋಧ ಬರುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ಮುಂದುವರಿಯಿರಿ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಅದೇ ರೀತಿ ಅಷ್ಟಮ ಸ್ಥಾನವನ್ನು ನೋಡೋದಾದರೆ, ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಗುರುವು ನಿಮ್ಮ ಜನ್ಮರಾಶಿಯಲ್ಲಿ ಇರೋದ್ರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಒಂಬತ್ತನೇ ಸ್ಥಾನ ಮತ್ತು ಹತ್ತನೇ ಸ್ಥಾನವನ್ನು ನೋಡುವಾಗ ಒಂಬತ್ತನೇ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶನಿಯು ತನ್ನ ಸ್ವಕ್ಷೇತ್ರ ಮೂಲ ತ್ರಿಕೋಣವಾದಂಥ ಕುಂಭರಾಶಿಯಲ್ಲಿರೋದ್ರಿಂದಾಗಿ ಉದ್ಯೋಗದ ವಿಷಯದಲ್ಲಿ ಕೂಡ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಈಗಾಗಲೇ ಹಲವಾರು ರೀತಿಯಾಗಿರ್ತಕ್ಕಂಥ ಉದ್ಯೋಗದಲ್ಲಿ ಒತ್ತಡಗಳು, ಕಿರಿಕಿರಿ, ಅದೇ ರೀತಿಯಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಒತ್ತಡ ಬರುವಂಥದ್ದು, ಮನಸ್ಸಿಗೆ ಸಮಾಧಾನ ಇಲ್ಲ, ಈ ಕೆಲಸ ಮಾಡುವುದು ಅಂತ ಹೇಳುವಂಥದ್ದೇ ಬೇಜಾರು ಅಂತ ಹೇಳುವಂಥ ಸ್ಥಿತಿಗೆ ನೀವು ತಲುಪಿದರೆ ಈ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ನಿಧಾನವಾಗಿ ನಿಮಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಪ್ರತಿಫಲಗಳು ಸಿಗುವಂಥ ಯೋಗ ಈ ಸಂದರ್ಭದಲ್ಲಿದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಮತ್ತು ನಿಮ್ಮ ಕೆಲಸದಲ್ಲಿಯೂ ಕೂಡ ಹೆಚ್ಚಿನದಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿ ಹನ್ನೊಂದನೇ ಸ್ಥಾನವನ್ನು ನೋಡುವುದಾದ್ರೆ, ಹನ್ನೊಂದನೇ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಗುರುವು ನಿಮ್ಮ ಜನ್ಮರಾಶಿಯಲ್ಲಿರುವಂಥದ್ದು. ಹನ್ನೊಂದನೇ ಸ್ಥಾನದಲ್ಲಿ ಕುಜನು ಮತ್ತು ರಾಹು ಇರೋದ್ರಿಂದಾಗಿ ನಿಮ್ಮ ಲಾಭಾಂಶದಲ್ಲಿ ಸಣ್ಣ ಪುಟ್ಟ ಕೊರತೆಗಳು ಬರುವಂತಹ ಸಾಧ್ಯತೆಗಳಿದೆ. ನೀವು ಜಾಗ್ರತೆಯಿಂದ ಮುಂದುವರಿಯಿರಿ. ಯಾಕಂತ ಹೇಳಿದ್ರೆ ಬರುವಂತ ಲಾಭಾಂಶದ ಕೊರತೆ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ ಲೆಕ್ಕಾಚಾರಗಳಲ್ಲಿ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಯಾರನ್ನು ಕೂಡ ನಾವು ಸಂಶಯ ಪಡೋದು ಅಥವಾ ಇನ್ನೊಬ್ಬರನ್ನ ನಾವು ದೂರುವಂಥದ್ದು, ಸಂಕಷ್ಟಗಳು, ಕಷ್ಟಗಳು, ಮೋಸಗಳು ಏನೇ ಆದ್ರೂ ಎಲ್ಲ ಆದ ನಂತರ ನಾವು ವಿರೋಧ ಮಾಡ್ತಾ ಕೂತ್ರೆ ಅಥವಾ ಆ ಕಳೆದು ಹೋದಂತ ಸಮಯವನ್ನ ನಾವು ವ್ಯರ್ಥ ಮಾಡ್ತಾ ಕೂತ್ರೆ ಏನು ಪ್ರಯೋಜನಕ್ಕೆ ಬರೋಲ್ಲ. ಹಾಗಾಗಿ ಗಮನವಿಟ್ಟು ಜಾಗ್ರತೆಯಿಂದ ಮುಂದುವರೆದ್ರೆ ಅನುಕೂಲ ಅಂತ ಹೇಳುವಂಥದ್ದು ಕಂಡು ಬರುತ್ತೆ ವೀಕ್ಷಕರೇ. ಇನ್ನು ಹನ್ನೆರಡನೇ ಸ್ಥಾನವನ್ನು ನೋಡೋದಾದ್ರೆ ಹನ್ನೆರಡನೇ ಸ್ಥಾನದಲ್ಲಿ ದ್ವಿತೀಯಾಧಿಪತಿಯಾಗಿರ್ತಕ್ಕಂಥ ಬುಧನು ಇರೋದ್ರಿಂದಾಗಿ ಸ್ವಲ್ಪ ಖರ್ಚು ವೆಚ್ಚದಲ್ಲಿ ಹೆಚ್ಚಿನದಾಗಿರ್ತಕ್ಕಂಥ ಗಮನವನ್ನ ನೀವು ಈ ಸಂದರ್ಭದಲ್ಲಿ ಕೊಡಬೇಕು ಅಂತ ಹೇಳುವಂಥದ್ದು ಕಂಡು ಬರುತ್ತೆ ವೀಕ್ಷಕರೇ. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ರೂ ಕೂಡ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ದೋಷ ಫಲಗಳೂ ಇರೋದ್ರಿಂದಾಗಿ ಅದನ್ನು ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರದ ಮುಖಾಂತರವಾಗಿ ಸುಲಭವಾಗಿ ಪರಿಹರಿಸಿಕೊಳ್ಬಹುದು ಅಂತ ಹೇಳುವಂಥದ್ದನ್ನು ನೋಡೋದಾದ್ರೆ ಮಹಾವಿಷ್ಣು ದೇವರಿಗೆ ತುಳಸಿ ಮಾಲೆ ಅರ್ಚನೆಯನ್ನ ಮಾಡುವಂಥದ್ದು. ನಿಮಗೆ ಕೈಲಾಗಿಲ್ಲ ಅಂತ ಆದ್ರೆ, ನಿಮಗೆ ತುಳಸಿ ಮಾಲೆಯನ್ನು ತಕೊಂಡು ಹೋಗಿ ಕೊಡುವಷ್ಟು ಶಕ್ತಿ ನನ್ನಲ್ಲಿಲ್ಲ, ಅಂತ ಆದ ಪಕ್ಷದಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ನೀವು ವಿಷ್ಣು ಸಹಸ್ರನಾಮವನ್ನು ಓದೋದ್ರಿಂದಾಗಿ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಮಾಡ್ತಕ್ಕಂಥ ಸೇವೆಯೋ ಆಡಂಬರವೋ ಯಾವುದು ಕೂಡ ಮುಖ್ಯವಲ್ಲ. ಭಗವಂತನಲ್ಲಿ ನಾವು ತೋರಿಸುವಂತಹ ಶ್ರದ್ಧೆ, ಭಕ್ತಿ ಇದೆಲ್ಲವುದಕ್ಕೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಗಳಿದೆ ಅಂತ ಹೇಳುವಂಥದ್ದು ಕಂಡು ಬರುತ್ತೆ ವೀಕ್ಷಕರೇ. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಗಳು ನಿಮಗೆ ದೊರೆಯಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನ ನನ್ನ ಆರಾಧ್ಯ ದೇವರಲ್ಲಿ ಕೂಡ ನಾನು ಮಾಡ್ತೇನೆ. ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಶುಭಂ ಭೂಯಾತ್.